ಮಾನವರಲ್ಲಿ ಜೀವನೋತ್ಸಾಹವನ್ನುತುಂಬಲುಸಂಗೀತ ಹಾಗೂ ಸಾಂಸ್ಕೃತಿಕ ಚಟುವಟಿಕೆಗಳು ಜೀವಸೆಲೆಗಳಾಗಿವೆ ಎಂದು ನಾಡಿನ ಖ್ಯಾತ ಚಲನಚಿತ್ರ ನಟರಾದ ಡಾಕ್ಟರ್ ಶ್ರೀಧರ್ ಹೇಳಿದರು. ಅವರು ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದ ನಯನ ಸಭಾಂಗಣದಲ್ಲಿ ವಂದೇ ಮಾತರಂ ಲಲಿತ ಕಲಾ ಅಕಾಡೆಮಿಯು ಆಯೋಜಿಸಿದ್ದ ರಂಗತರಂಗ 2025ರ ಅಂಗವಾಗಿ ವಿವಿಧ ಸಾಧಕರಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಕರ್ನಾಟಕ ವಿಭೂಷಣ ಪ್ರಶಸ್ತಿಯನ್ನು ಸ್ವೀಕರಿಸಿ ಮಾತನಾಡಿದರು. ಜಾಗತಿಕ ಜಗತ್ತಿನ ಇಂದಿನ ಸ್ಪರ್ಧಾ ಪ್ರಪಂಚದ ಒತ್ತಡದ ಜೀವನದಲ್ಲಿ ಬದುಕುತ್ತಿರುವ ನಾವು ಒತ್ತಡಗಳಿಂದ ಮುಕ್ತರಾಗಲು ಸಂಗೀತ ಚಟುವಟಿಕೆಗಳು ಸೇರಿದಂತೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಮ್ಮಲ್ಲಿ ಜೀವನೋತ್ಸಾಹವನ್ನು ತುಂಬಲು ವರದಾನವಾಗಿದೆ. ವಂದೇ ಮಾತರಂ ಲಲಿತ ಕಲಾ ಅಕಾಡೆಮಿ ಸಂಯೋಜಕರಾದ ವೀರೇಶ್ ಮತ್ತು ಪ್ರಕಾಶ್ ರವರು ಎಲೆಮರೆಯ ಕಾಯಿಗಳಂತಿರುವ ಪ್ರತಿಭೆಗಳನ್ನು ಗುರುತಿಸಿ ಸನ್ಮಾನಿಸುವ ಮೂಲಕ ಅವರು ಮತ್ತಷ್ಟು ಜನಪರವಾಗಿ ಸಮಾಜಮುಖಿಯಾಗಿ ಕೆಲಸ ಮಾಡುವ ಹುಮ್ಮಸ್ಸನ್ನು ತುಂಬಿ ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದ್ದಾರೆ. ಅವರಿಗೆ ನಾನು ಆಭಾರಿಯಾಗಿದ್ದೇನೆ ಎಂದು ಶ್ರೀಧರ್ ಹೇಳಿದರು. ಬೆಂಗಳೂರಿನ ಅಹಲ್ಯ ಫೌಂಡೇಶನ್ ಸೇವಾ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷೆ ಹಾಗೂ ಸಮಾಜ ಸೇವಕರಾದ ಶ್ರೀಮತಿ ಮಹಾಲಕ್ಷ್ಮಿ ಅವರು ಮಾತನಾಡಿ, ಇಂದಿನ ಒತ್ತಡದ ಜೀವನದಲ್ಲಿ ಮಾನವರಾದ ನಾವು ಸದಾ ಲವಲವಿಕೆ ಹಾಗೂ ಕ್ರಿಯಾಶೀಲತೆಯಿಂದ ಕೆಲಸ ಮಾಡಲು ಸಾಂಸ್ಕೃತಿಕ ಚಟುವಟಿಕೆಗಳು ನಮ್ಮನ್ನು ಕೈ ಹಿಡಿದು ಮುನ್ನಡೆಸುತ್ತವೆ. ಈ ದಿಕ್ಕಿನಲ್ಲಿ ವಂದೇ ಮಾತರಂ ಲಲಿತ ಕಲಾ ಅಕಾಡೆಮಿಯು ಮೌಢ್ಯವಿಲ್ಲದ ಜನಪದ ಕಲೆಗಳನ್ನು ಉಳಿಸಿ ಬೆಳೆಸುವ ದಿಕ್ಕಿನಲ್ಲಿ ಕ್ರಿಯಾಶೀಲವಾಗಿ ಕೆಲಸ ಮಾಡುತ್ತಿದೆ. ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವ ಸಾಧಕರನ್ನು ಗುರುತಿಸಿ ಸನ್ಮಾನಿಸುವ ಮೂಲಕ ಅವರು ಮತ್ತಷ್ಟು ಜನಪರ ಸಮಾಜಮುಖಿಯಾಗಿ ಕೆಲಸ ಮಾಡಲು ಪ್ರೇರೇಪಿಸುತ್ತಿದೆ ಎಂದು ಮಹಾಲಕ್ಷ್ಮಿ ಹೇಳಿದರು. ಚಲನಚಿತ್ರ ನಟಿ ಶ್ರುತಿ ಹರಿಹರನ್ ಮಾತನಾಡಿ, ಇಂದಿನ ದಿನಮಾನದಲ್ಲಿ ನಾವು ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಬಗ್ಗೆ ಅರಿವಿನ ಜಾಗೃತಿ ಹೊಂದಲು ಸಂಗೀತ ಕಾರ್ಯಕ್ರಮಗಳು ನೆರವಾಗುತ್ತಿವೆ. ವಂದೇ ಮಾತರಂ ಲಲಿತ ಕಲಾ ಅಕಾಡೆಮಿಯು ನನ್ನನ್ನು ಸೇರಿದಂತೆ ಸಮಾಜದ ವಿವಿಧ ಸ್ತರಗಳಲ್ಲಿ ಸಾಧನೆ ಮಾಡಿರುವ ಪ್ರತಿಭಾವಂತರನ್ನು ಗುರುತಿಸಿ ಸನ್ಮಾನಿಸುವ ಕೆಲಸ ಮಾಡುತ್ತಿದೆ. ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಎಂದು ಹೇಳಿದರು. ಕಾರ್ಯಕ್ರಮದಲ್ಲಿ ವಿಶ್ರಾಂತ ಲೋಕಾಯುಕ್ತ ನ್ಯಾಯಮೂರ್ತಿ ಸಂತೋಷ ಹೆಗಡೆ, ಕರ್ನಾಟಕ ಭೂಷಣ ರಾಜ್ಯ ಪ್ರಶಸ್ತಿಗೆ ಭಾಜನರಾದ ಮಹಿಳಾ ಹೋರಾಟಗಾರ್ತಿ ಮಹಾಲಕ್ಷ್ಮಿ, ಸಮಾಜ ಸೇವಾ ರತ್ನ ಪ್ರಶಸ್ತಿಗೆ ಭಾಜನರಾದ ಶ್ರೀಧರ್ ಹಿರೇಮಠ, ಸಮಾಜ ಸೇವಕ ಎನ್ಎಸ್ ಪಾಟೀಲ್, ಫಂಡಿ ವಡಕಿ ಸುಕ್ಷೇತ್ರದ ಪಾರಂಪರಿಕ ನಾಟಿ ವೈದ್ಯರಾದ ವಡಿಕಪ್ಪಯ್ಯ ತಾತ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ವರದಿ ಡಾಕ್ಟರ್ ಕೆಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.
ಬಗ್ಗೆ ಆಸೆ ಇರಲ್ಲ. ಸಾಧಕರು ಅಂತ ಹೋದಾಗ ಅವರು ಸುತ್ತಮುತ್ತಲಿರುವಂತಹ ಕಂಫರ್ಟ್ಸ್, ನಮ್ಗೇನು ಏನು ಸಣ್ಣ ಪುಟ್ಟ ಒಂದು ಸುಖಗಳು, ಅದರ ಬಗ್ಗೆ ಗಮನ ಇರಲ್ಲ. ಸಾಧಕರಿಗೆ ಅದನ್ನು ಬಿಟ್ಟಾಗಲೇ ಸಾಧನೆ ಮಾಡೋಕ್ಕಾಗತ್ತೆ.
ಸಾಧನೆಯ ದೃಷ್ಟಿ ಎತ್ತರಕ್ಕಿರೋರು ಅವರು ರಾಮ ಆಗ್ತಾರೆ. ಶ್ರೀರಾಮನ ತರ ಅವರು ಎಲ್ಲವನ್ನು ಯಾವುದನ್ನು ಬಿಡಕ್ಕೆ ಸಿದ್ಧವಾಗಿರ್ತಾರೋ, ಒಂದು ಒಂದು ಸಾಧಾರಣವಾದಂತಹ ವಿಚಾರಗಳನ್ನ, ಸುಖವನ್ನ ಬಿಡಕ್ಕೆ ತಯಾರಾಗಿರೋರು ಮಾತ್ರ ಸಾಧಕರಾಗ್ತಾರೆ. ಈ ಎಲ್ಲ ಪ್ರಶಸ್ತಿಗಳನ್ನು ತಗೊಳ್ಳೋಕೆ ಬಂದಿರೋರೆಲ್ಲರೂ ಕೂಡ ಅಂತ ಸಾಧಕರು. ನೀವೆಲ್ಲರೂ ಕೂಡ ನಿಮ್ಮ ಶ್ರಮ ಏನ್ ಪಟ್ಟಿದ್ದೀರಾ ಅದಕ್ಕೆಲ್ಲ ನಾನು ಪೂರ್ವಕವಾಗಿ ಅಭಿನಂದಿಸ್ತೀನಿ. ಆ ಸಾಧನೆ ನಿಮ್ಮಲ್ಲಿ ಆ ಚೈತನ್ಯ ಹಾಗೇ ಇರಲಿ. ಅದೆಲ್ಲ ದೈವತ್ವ. ಸಾಧನೆ ಮಾಡಬೇಕು ಅಂತ ಆಸೆ ಇರುತ್ತಲ್ಲ, ಅವ್ರ ನೋವುಗಳು ಅವರ ಕಷ್ಟಗಳೆಲ್ಲ ನಮ್ಗೆ ಗೊತ್ತು. ಅವ್ರ ಹತ್ರ ಹೋಗಿ ಮಾತಾಡಿಸಿದ್ರೆ ಗೊತ್ತಾಗುತ್ತೆ ಸಾಧಕರು ಆ ಮಾರ್ಗದಲ್ಲಿ ಎಷ್ಟು ವೇದನೆಗಳು, ನೋವುಗಳು, ನೋವುಗಳು ಅವರು ಅನುಭವಿಸ್ಕೊಂಡು ಬರ್ತಾ ಇರ್ತಾರೆ. ಅವನ್ನೆಲ್ಲ ಪಕ್ಕಕ್ಕಿಟ್ಟು ಅವ್ರಿಗೆಲ್ಲ ಎಕ್ಸ್ಪ್ರೆಸ್ ಇಲ್ಲ, ಅವ್ರಿಗೆಲ್ಲ ನೈಸ್ ರೋಡಲ್ಲ, ಅವರೆಲ್ಲ ಹಳ್ಳಿ ರೋಡ್ಗಳೇ, ಆ ರೋಡ್ಗಳಲ್ಲೇ ಹೋಗ್ತಾ ಹೋಗ್ತಾ ಮಾಡ್ತಾರೆ. ಅದಕ್ಕೆ ಅವರು ಸಾಧಕರಾಗ್ತಾರೆ. ಆ ಎಲ್ಲ ಸಾಧಕರಿಗೂ ಗಣ್ಯರಿಗೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾಗಿ ಪ್ರತಿಭಾನ್ವಿತರಾಗಿ ಹೊರಹೊಮ್ಮಲಿ ಅಂತ ನಾನು ಹೃತ್ಪೂರ್ವಕವಾಗಿ ಹಾರೈಸ್ತೀನಿ. ಬಹಳ ಒಳ್ಳೆಯ ಕೆಲಸ ಅವರು ಮಾಡ್ತಾ ಇರೋದು. ಇದ್ರ ಜೊತೆಗೆ ಸಮಾಜಕ್ಕೆ ಸೇವೆ ಸಲ್ಲಿಸಿರುವಂತಹ ಎಲ್ಲರೂ ಕರ್ನಾಟಕ ಭೂಷಣ ಪ್ರಶಸ್ತಿ, ಸಮಾಜ ಸೇವಾ ಪ್ರಶಸ್ತಿ ಅಂತ ಅವರೆಲ್ಲರನ್ನೂ ಗುರುತಿಸಿ ಪ್ರಶಸ್ತಿಗಳನ್ನು ಕೊಡ್ತಾ ಇದ್ದಾರೆ. ಇದು ನೋಡಿ, ಇವೆಲ್ಲವೂ ರಾಜ್ಯ ಸರ್ಕಾರ ಮಾಡುವಂತ ಕೆಲಸಗಳು, ದೊಡ್ಡ ದೊಡ್ಡ ಸರ್ಕಾರ, ಗವರ್ಮೆಂಟ್ ಆರ್ಗನೈಸೇಷನ್ಸ್ ಅವರೆಲ್ಲ ಮಾಡುವಂತ ವಿಚಾರಗಳು. ಆದ್ರೆ ಇದಕ್ಕೆ ಎಷ್ಟು ಹಣ ಇರುತ್ತೆ, ಎಷ್ಟು ವ್ಯವಸ್ಥೆ ಇರುತ್ತೆ, ಅವೆಲ್ಲವೂ ನಿಜವಾಗ್ಲೂ ನಾವು ಹಣದ ಲೆಕ್ಕವನ್ನು ತಗೊಳಕ್ಕಾಗೋದೇ ಇಲ್ಲ. ಯಾಕಂತಂದ್ರೆ ಅವರಿಗೆ ಹಣಕ್ಕಿಂತ ಹೃದಯ ಇರುತ್ತೆ ಅವರಲ್ಲಿ. ಅವರಲ್ಲಿ ಇರೋದು ಏನಪ್ಪಾ ಇದನ್ನ ಮಾಡ್ಬೇಕು ಅಂತ ಅಂದ್ರೆ ಹಣದ ಬ್ಯಾಕ್ ಗ್ರೌಂಡ್ ಅಲ್ಲ, ಇದು ಹೃದಯದ ಬ್ಯಾಕ್ ಗ್ರೌಂಡ್. ಹೃದಯದಿಂದ ಎಲ್ಲರಿಗೂ ಅವ್ರನ್ನ ಗುರುತಿಸ್ಬೇಕು, ಎಲ್ಲರನ್ನೂ ಸಮಾನ ಮಾಡ್ಬೇಕು, ನಮ್ಮವರು ಅವ್ರಿಗೆಲ್ಲರಿಗೂ ಒಳ್ಳೇದಾಗ್ಬೇಕು ಅಂತ ಬಯಸುವಂತದ್ದು ಅದು ಸಹೃದಯತೆ. ಅದು ಆ ಸೌಂದರ್ಯ ಅದರಿಂದ ಅವರು ಬಹಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ಪೂರ್ವಕವಾಗಿ ನಾನು ಅಭಿನಂದಿಸಬೇಕು. ಅಷ್ಟಕ್ಕಿಂತ ಜಾಸ್ತಿ ನಿಮಗೆ ಆ ಭಗವಂತ ಏನು ಕೊಡಬೇಕು ಐಶ್ವರ್ಯಗಳನ್ನ, ಸುಖ ಸಂಪತ್ತುಗಳನ್ನ ಕೂಡ ಎಲ್ಲರೂ ದಯಪಾಲಿಸಲಿ ಅಂತ ಹೇಳ್ತಾ, ಈ ದಿನದ ಒಂದು ಅತ್ಯಂತ ಆನಂದಪೂರ್ಣವಾದಂತ ಈ ಒಂದು ಸಭೆಗೆ ನನ್ನನ್ನು ಬರಮಾಡಿಕೊಂಡಂತ ನಮ್ಮ ವೀರೇಶ್ ಮತ್ತು ಪ್ರಕಾಶ್ ಅವರಿಗೆ ನನ್ನ ಪೂರ್ವಕವಾದಂತಹ ಧನ್ಯವಾದಗಳು ಹೇಳ್ತೀನಿ. ಎಲ್ಲರಿಗೂ ಶುಭವಾಗಲಿ.
ಅಂತ ನಾನು ಅಂತೀನಿ. ನಮ್ಗೆ ಅದು ನಮ್ ಕೆಲಸ, ಅದು ಎಲ್ರಿಗೂ ಅನ್ಸುತ್ತೆ. ಯಾರೇ ಕೆಲಸ ಮಾಡ್ತಿದ್ದಾರೋ ಎಲ್ಲರೂ ಅವ್ರ ಕರ್ಮ ಅಷ್ಟೇ. So as you keep doing your work, ದಾರಿನಲ್ಲಿ ಈ ತರ ಪ್ರಶಸ್ತಿಗಳು ಬಂದ್ರೆ ನಮ್ಮನ್ನ ಇನ್ನೊಂಚೂರು ಪ್ರೋತ್ಸಾಹಿಸುತ್ತೆ. ಇದು ತುಂಬಾ ಚೆನ್ನಾಗಿ ಸಂತೋಷ ಇದಕ್ಕೆ ನಾನು ಮುಂಚೆ ಹೇಳಿದ್ರು. ಸೊ ಹಾಗಾಗಿ ಧನ್ಯವಾದಗಳು, ತುಂಬಾ thanks ಈ ಒಂದು ಅವಾರ್ಡ್ ನಮ್ಮೆಲ್ಲರಿಗೂ ಕೊಟ್ಟಿದ್ದಕ್ಕೆ.